ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾವಿನಹಣ್ಣಿಂದ ಮಿಲ್ಕ್ ಶೇಕು ಮತ್ತು ಸೀಕರಣೆ ಹೇಗೆ ಮಾಡೋದು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನಹಣ್ಣು ನೋಡಿ, ಇದು ನಮ್ಮ ಫ್ರೆಂಡ್ ತೋಟದಿಂದ ತಂದಿರೋದು ಮಾವಿನಹಣ್ಣು. ಇದಕ್ಕೆ ಯಾವುದೇ ರೀತಿಯಾದಂಥ ಪೌಡ್ರ್ ಹಾಕ್ಬಿಟ್ಟು ಹಣ್ಣು ಮಾಡಿಲ್ಲ, ತುಂಬ ಸ್ವೀಟಾಗಿದೆ. ಬನ್ನಿ ಹಾಗಿದ್ದರೆ ಮಿಲ್ಕ್ ಶೇಕು ಮತ್ತು ಸೀಕರಣೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಮಾವಿನಹಣ್ಣೆಲ್ಲ ತೊಳೆದ್ಬಿಟ್ಟು ಈ ಥರ ತಿಳಿ ತೆಗೆದಿಟ್ಕೋಬೇಕು ಒಂದು ಪಾತ್ರೆಯಲ್ಲಿ. ಆಮೇಲೆ ಇನ್ನೂ ಈ ಸಿಪ್ಪೆ ಮತ್ತು ವಾಟೆಯಲ್ಲಿ ಇನ್ನೂ ಇರುತ್ತಲ್ವ ಹಣ್ಣಿಂದು, ಅದನ್ನೆಲ್ಲ ನೀರು ಹಾಕ್ಬಿಟ್ಟು ಸೋಸಿ ಇದು ಸೀಕರಣೆಗೆ ಇಟ್ಕೊಳ್ಳೋಣ. ಅದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು 3 ಸ್ಪೂನ್ ತಿಳಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾವು ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಹಣ್ಣು ತುಂಬ ಸ್ವೀಟ್ ಇತ್ತು, ಅದಕ್ಕೆ ನಾನು ಒಂದು 3 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಂದರೆ ಐಸ್ ಕ್ಯೂಬ್ ಹಾಕ್ಕೋಬೋದು, ಇಲ್ಲಾಂದರೆ ಮಾಡಿಬಿಟ್ಟು ಫ್ರಿಜ್ಜಲ್ಲಾದ್ರೂ ಇಟ್ಕೋಬೋದು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಬನ್ನಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಮತ್ತೆ ಇನ್ನೊಂದು 1 ಕಪ್ ಹಾಲು ಹಾಕ್ಕೊಂಡು ಮತ್ತು ಇನ್ನೊಂದು ಸರಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡ್ಕೊಂಬಂದರೆ ಮಿಲ್ಕ್ ಶೇಕ್ ನೋಡಿ ಈ ಥರ ರೆಡಿಯಾಗುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಸೀಕರಣೆ ಯಾವ ರೀತಿ ಮಾಡೋದು ಅಂದರೆ, ಅದಕ್ಕೆ ಸೀಕರಣೆ ನಾವು ಎಲ್ಲ ನೀರೆಲ್ಲ ಹಾಕಿದ್ವಲ್ವ ಸಿಪ್ಪೆದು, ಅದಕ್ಕೆ ಅದೇ ಪಾತ್ರೆಗೆ ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ. ಬೆಲ್ಲ ನಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿದರೆ ಸೀಕರಣೆ ನೋಡಿ ರೆಡಿ ಆಯಿತು. ಈ ಸೀಕರಣೆನ ಗೋಧಿ ದೋಸೆ, ಚಪಾತಿ ಮತ್ತು ಹೋಳಿಗೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಕೋಬೋದು ಸೀಕರಣೆನೂ ಮತ್ತು ಮಿಲ್ಕ್ ಶೇಕ್ನು. ನೋಡಿ, ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
For mercy.